ನಮಸ್ಕಾರ ವೀಕ್ಷಕರೇ, ಇವತ್ತಿನ ತಂತ್ರಗಾರಿಕೆಯಲ್ಲಿ ವಿಶಿಷ್ಟವಾದ ಒಂದು ವಶೀಕರಣ ತಂತ್ರದ ಬಗ್ಗೆ ತಿಳಿಸ್ತೇನೆ. ನೋಡಿ, ಮಲಯಾಳಿ ತಂತ್ರ ಸಾಧನ, ಮಲಯಾಳಿ ಮಾಂತ್ರಿಕ ವಶೀಕರಣ ಪದ್ಧತಿ ಅಂತ ಹೇಳ್ಬೋದು. ನೋಡಿ, ಗಂಡ ಹೆಂಡತಿನ ವಶೀಕರಣ ಮಾಡುವುದು, ಹೆಂಡತಿ ಗಂಡನನ್ನು ವಶೀಕರಣ ಮಾಡೋದು. ಪ್ರಥಮವಾಗಿ ಉದ್ದೇಶ ಕುಟುಂಬಕ್ಕೆ ಮಾತ್ರ ಬಹಳ ಸೀಮಿತವಾಗಿರುತ್ತದೆ. ಹಾಗೆ ಸ್ತ್ರೀ ಪುರುಷ ಕೂಡ ಇಷ್ಟಪಟ್ಟಂಥ ವಿಚಾರದಲ್ಲಿ ವಶೀಕರಣ ಪ್ರಯತ್ನ ಮಾಡ್ಬೋದು. ಈ ತಂತ್ರದ ಮುಖಾಂತರ ಪರಿಹಾರ ಸಿಗುತ್ತೆ. ನೋಡಿ, ಗಂಡ ಹೆಂಡತಿ, ವಿಶೇಷವಾಗಿ ಗಂಡ ಹತ್ತಾರು ಚಟಕ್ಕೆ ದಾಸನಾಗಿರ್ತಾನೆ. ಮನೆಯಲ್ಲಿ ಕುಟುಂಬದಲ್ಲಿ ಸುಖ ಶಾಂತಿ ಕೊಡದೆ ಚಿತ್ರಹಿಂಸೆ ಕೊಡ್ತಾ ಇರ್ತಾನೆ. ಅಥವಾ ತನ್ನ ಪತ್ನಿಯ ಬಳಗನ ಸೇರ್ತಾ ಇರೋದಿಲ್ಲ, ಪತ್ನಿಯ ಕುಟುಂಬನ ನಂಬ್ತಾ ಇರೋದಿಲ್ಲ, ಸ್ವತಃ ಪತ್ನಿನೇ ಇಷ್ಟಪಡ್ತಾ ಇರೋದಿಲ್ಲ. ಹಾಗೆ ಪತ್ನಿ ಬಹಳ ಒಂದು ಮೊಂಡು ಹಠಕ್ಕೆ ಬಿದ್ದಿರ್ತಾರೆ, ಗಂಡನನ್ನು ನೋಡಿದ್ರೆ ಸೇರ್ತಾ ಇರೋದಿಲ್ಲ. ಋಣಾನುಬಂಧ ಮದುವೆ ಆಗಿರ್ತಾರೆ, ಆದರೆ ಸಾಂಸಾರಿಕವಾಗಿ ಒಬ್ರಿಗೊಬ್ರು ಹೊಂದಾಣಿಕೆನೇ ಇರೋದಿಲ್ಲ. ಗಂಡ ಹೆಂಡತಿನ ನೋಡಿದ್ರೆ ಆಗ್ತಿರಲ್ಲ, ಹೆಂಡತಿ ಗಂಡನ ನೋಡಿದ್ರೆ ಸೇರ್ತಾ ಇರೋದಿಲ್ಲ. ಗಂಡನ
ಶ್ರೀ ಕೇರಳ ಭಗವತಿ ಜ್ಯೋತಿಷಾಲಯ ಪಂಡಿತ್ ದತ್ತಾತ್ರೇಯ ಸ್ವಾಮಿ ವಾಕ್ಯಸಿದ್ಧಿ ಯಂತ್ರ ಮಂತ್ರ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ಮದುವೆ, ಸಂತಾನ, ಲೈಂಗಿಕ ಸಮಸ್ಯೆ ಮತ್ತು ಪುರುಷ ವಶೀಕರಣ, ಮಾಟ ಮಂತ್ರ ಹಾಗೂ ಧನವಶ, ಜನವಶ, ಶತ್ರುನಾಶ ಇನ್ನಿತರ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪರಿಹಾರ ಶತಸಿದ್ಧ. ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಕರೆ ಮಾಡಿ ಏಳು ನಾಲ್ಕು ಒಂದು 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 ಎಂಟು ಐದು ನಾಲ್ಕು ಆರು ಒಂಬತ್ತು ಫೋನಿನ ಮೂಲಕ ಪರಿಹಾರ.
ದಾಸದಿಂದ ಸಂಪೂರ್ಣವಾಗಿ ಮನೆ ನಾಶದ ಹಾದಿಯಲ್ಲಿ ಹೋಗ್ತಾ ಇರ್ತದೆ. ಗಂಡನ ಬೇಜವಾಬ್ದಾರಿತನದಿಂದ ಒಟ್ಟ ಜವಾಬ್ದಾರಿಯುತ ಜೀವನ ಮಾಡದೆ ನರಳಿಸ್ತಾ ಇರ್ತಾನೆ ಪತ್ನಿನ. ಒಟ್ಟ ಪತ್ನಿ ಮಾತು ಕೇಳ್ತಾನೆ ಇರೋದಿಲ್ಲ ಗಂಡ. ಹಾಗೆ ಹೆಂಡತಿಯು ಕೂಡ ಹಠಕ್ಕೆ ಬಿದ್ದಿ, ಗಂಡ ಚಟಕ್ಕೆ ಬೀಳಬಾರ್ದು, ಹೆಂಡತಿ ಹಠಕ್ಕೆ ಬೀಳಬಾರ್ದು, ಆ ಸಂಸಾರ ಉದ್ಧಾರ ಆಗೋದಿಲ್ಲ. ಅಂಥ ಸಮಸ್ಯೆಗಳಿರುವಂಥ ಜನರು ವೀಕ್ಷಕರ, ಈ ಸರಳವಾದ ಒಂದು ಮಲಯಾಳಿ ವಶೀಕರಣ ತಂತ್ರದ ಮುಖಾಂತರ ನಿಮ್ಮ ಗಂಡನನ್ನು ನೀವು ವಶೀಕರಣ ಮಾಡ್ಕೋಬೋದು, ಅಥವಾ ನಿಮ್ಮ ಹೆಂಡತಿಯನ್ನು ನೀವು ವಶೀಕರಣ ಮಾಡ್ಕೋಬೋದು. ಇಂತಿಷ್ಟು ದಿನ ಅಂತ ಬರ್ತದೆ, ಅಷ್ಟರಲ್ಲೇ ನೀವು ವಶೀಕರಣ ತಂತ್ರ ಈ ಪ್ರಯೋಗ ಪ್ರಯೋಗದ ಮುಖಾಂತರ ಪರಿಹಾರ ತಗೋಬೋದು. ಹಾಗೆ ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಇಷ್ಟಪಟ್ಟಂಥ ಪುರುಷನ ಮೇಲೆ ನೀವು ವಶೀಕರಣ ತಂತ್ರ ಮಾಡಬಹುದು ಕೂಡ ಈ ತಂತ್ರದ ಮುಖಾಂತರ ನಿಮಗೆ ಪರಿಹಾರ ಸಿಕ್ಕೇ ಸಿಕ್ಕಿರ್ತದೆ. ನೋಡಿ, ಪ್ರಥಮವಾಗಿ ಸಂತ್ರ ತಂತ್ರ ಬಹಳ ಸರಳತೆ ಇರ್ತದೆ. ಪ್ರಥಮವಾಗಿ ಈ ತಂತ್ರಕ್ಕೆ ಬೇಕಾಗಿರುವಂಥದ್ದು ನೋಡಿ, ಗ್ರಂಥಿಗೆ ಅಂಗಡಿಯಲ್ಲಿ ನಿಮ್ಮ ಹತ್ರ ಸಿಗುವಂಥದ್ದು ಜಾಜಿಕಾಯಿ ತರಬೇಕಾಗ್ತದೆ. ನೋಡಿ, ಈ ರೀತಿಯಲ್ಲಿ ಇರ್ತದೆ ಗನ್ ಗ್ರಂಥಿಗೆ ಅಂಗಡಿಯಲ್ಲಿ ತರುವಂಥದ್ದು ಇದು. ಮತ್ತು ನಿಮ್ಮ ಮನೆಯಲ್ಲಿ ಸ್ವಲ್ಪ ಒಂದು ಬೆಳ್ಳುಳ್ಳಿ ಕಾಳುಗಳು ತಗೊಳ್ಳಿ, ಹಾಗೆ ಮನೆಯಲ್ಲೇ ಇರುವಂಥ ಒಂದು ಕಾಳು ಕರಿ ಕಾಳು ಮೆಣಸು ತಗೊಳ್ಳಿ, ಹಾಗೆ ಸ್ವಲ್ಪ ಅರಶಿನ ಕುಂಕುಮ ತಗೊಳ್ಳಿ. ಮತ್ತು ಒಂದು ವಿಶಿಷ್ಟವಾದ ಒಂದು ಮಂತ್ರ ಬರೆದಿದ್ದೇನೆ. ಇದೇ ಪ್ರಥಮವಾಗಿ ಈ ಒಂದು ವಶೀಕರಣ ತಂತ್ರಕ್ಕೆ ಬೇಕಾಗಿರೋದು ಬಂಗಾಳಿ ಮಂತ್ರ. ಈ ಮಂತ್ರ ನಿಮಗೆ ಆಮೇಲೆ ಪ್ರೆಡಿಕ್ಷನ್ ಮಾಡ್ತೇನೆ ನಾನು ಹೇಗೆ ಅಂತ ನೋಡಿ. ಪ್ರಥಮವಾಗಿ ಈ ತಂತ್ರದ ನಿಯಮ ತಿಳಿಸ್ತಾನೆ ವೀಕ್ಷಕರೇ, ಎಲ್ಲರೂ ಕೂಡ ನೋಟ್ ಮಾಡ್ಕೋಬೋದು ಅಥವಾ ಕರೆ ಕರೆಕ್ಟಾಗಿ ವಿಡಿಯೋನ ಫಾಲೋ ಮಾಡಿ ನೋಡಿ. ಜಾಜಿಕಾಯಿ ಮೇಲೆ ವೀಕ್ಷಕರೇ ನೀವು ಗಂಡನ ಹೆಸರು ಅಥವಾ ಪತ್ನಿಯ ಹೆಸರು ನೀವು ಪ್ರಥಮವಾಗಿ ಬರಿಬೇಕಾಗ್ತದೆ. ಈ ಜಾಜಿಕಾಯಿ ಮೇಲೆ ನಾನು ಬರಿತೇನೆ ನೋಡಿ. ಗಂಡನ ಹೆಸರು ನಾನು ಒಂದು ಉದಾಹರಣೆಗೆ ಬರೆದಿದ್ದೇನೆ, ರಮೇಶ್ ಅಂತ ಅಷ್ಟೆ. ಕೆಳಗೆ ಒಂದು ಸ್ವಸ್ತಿಕ್ ಚಿಹ್ನೆ ಹಾಕ್ಕೊಳ್ಳಿ ವೀಕ್ಷಕರೇ, ಈ ರೀತಿಯಲ್ಲಿ ನೋಡಿ ತೋರಿಸ್ತೇನೆ. ಇದು ಕರೆಕ್ಟಾಗಿ ಕಪ್ಪಗಿರೋದ್ರಿಂದ ಕಾಣೋದಿಲ್ಲ, ಸ್ವಸ್ತಿಕ್ ಚಿಹ್ನೆ ಕಾಣುತ್ತೆ. ರಮೇಶ್ ಅಂತ ನೀವು ಇದ್ರ ಮೇಲೆ ಬರಿಬೇಕಾಗ್ತದೆ. ತದನಂತರ ಏನು ಮಾಡ್ತೀರಾ, ಒಂದು ಬಟ್ಟೆ ತಗೊಳ್ಳಿ ವೀಕ್ಷಕರೇ. ನೋಡಿ, ಬಟ್ಟೆನಲ್ಲಿ ನೋಡಿ ಒಂದು ವೈಟ್ ಹಾಳೆ ಮೇಲೆ ನಾನು ಒಂದು ಮಂತ್ರ ಬರೆದಿದ್ದೇನೆ. ಆ ಮಂತ್ರ ನೀವು ಬರೀಬೇಕಾಗುತ್ತೆ ನೋಡಿ, ವಿಶಿಷ್ಟ ವಶೀಕರಣಂ. ತದನಂತರ ಮಂತ್ರ ಹೀಗಿರ್ತದೆ: ಮದ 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 ಯಾಮ ದಾಯ ಸೋಂ ಹಿಂ ರೂಪಿಣಿ ಸ್ವಾಹ. ನೋಡಿ ವೀಕ್ಷಕರೇ, ಈ ಮೈನ್ ಮಂತ್ರ ನೀವು ನೋಟ್ ಮಾಡ್ಕೊಳ್ಳಿ. ಮದ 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 ಯಾಮ ದಾಯ ಸೋಂ ಹಿಂ ರೂಪಿಣಿ ಸ್ವಾಹ. ತದನಂತರ ಗಂಡ ಹೆಂಡತಿ ಹೆಸರು, ಉದಾಹರಣೆಗೆ ನಾನು ರಮೇಶ್ ಮತ್ತು ರಕ್ಷಿತಾ ಅಂತ ಬರೆದಿದ್ದೇನೆ. ಒಂದು ವೈಟ್ ಹಾಲಿನಲ್ಲಿ ಈ ಥರ ನೀವು ತಂತ್ರದ ಒಂದು ಮಂತ್ರ ನೀವು ಬರ್ಕೊಳ್ಳಿ. ತದನಂತರ ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಅದ್ರ ಮೇಲೆ ನೀವು ಐದೇ ಐದು ಮೆಣಸು ಕಾಳು ಹಾಕಬೇಕಾಗ್ತದೆ. ನೋಡಿ ನಾನು ತೋರಿಸ್ತೇನೆ. ಐದು ಮೆಣಸಿನ ಕಾಳುಗಳನ್ನು ನೀವು ಅದ್ರ ಮೇಲೆ ಹಾಕಿ. ಆಮೇಲೆ ಏನು ಮಾಡ್ತೀರಾ, ಐದು ಬೆಳ್ಳುಳ್ಳಿ. ವಿಶಿಷ್ಟವಾಗಿರುವಂಥ ದುರ್ಗೆಯ ಅನುಗ್ರಹ ಮತ್ತು ವಶೀಕರಣಕ್ಕೆ ಸರಳವಾಗಿರುವಂಥ ತಂತ್ರ ಇದು. ಐದು ಬೆಳ್ಳುಳ್ಳಿ ಕಾಳು ಹಾಕಿ. ತದನಂತರ ಏನು ಮಾಡ್ತೀರಾ, ಇಷ್ಟಪಟ್ಟಂಥ ಪುರುಷ ಸ್ತ್ರೀ ಗಂಡ ಹೆಂಡತಿ ವಶೀಕರಣ ಆಗಬೇಕು ಅಂತ ಜಾಜಿಕಾಯಿ ಅದರಲ್ಲಿ ಹಾಕಬೇಕಾಗ್ತದೆ. ಆಮೇಲೆ ನೀವು ಸ್ವಲ್ಪ ಒಂದು ಅರಿಶಿಣ, ಸ್ವಲ್ಪ ಕುಂಕುಮ ನಿಮ್ಮ ಕೈಯಿಂದ ಅದ್ರ ಮೇಲೆ ಹಾಕ್ಕೊಳ್ಳಿ ಅಷ್ಟೇ. ನೋಡಿ ವೀಕ್ಷಕರೇ, ಈ ತಂತ್ರ ಈ ರೀತಿಲಿ ಮಾಡಿದ ನಂತರ ಈ ಮಂತ್ರ ಏನು ಮಾಡ್ತೀರಾ, ಪಠನೆ ಮಾಡ್ತಾನೇ ಇರಿ ನೀವು. ಆ ಮಂತ್ರ ಸರಿಯಾಗಿ ನೀವು ನೋಟ್ ಮಾಡ್ಕೊಳ್ಳಿ. ತದನಂತರ ಏನು ಮಾಡ್ತೀರಾ, ಈ ರೀತಿಯಲ್ಲಿ ಇದನ್ನು ಮಡಚಿ ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಅಂದರೆ ಗಂಡ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು, ಎಡಗೈಯಲ್ಲಿ ಹಿಡ್ಕೊಂಡು ಅವರ ತಲೆಯ ತಲೆ ಮೇಲೆ ಐದು ಸಲ ಅವರು ನಿವಾಳಿಸ್ಕೋಬೇಕಾಗ್ತದೆ. ತಲೆಯ ಐದು ಸಲ ರೌಂಡ್ ಹೊಡ್ಕೊಳ್ಳಿ ಅವ್ರ ತಲೆಗೆ. ಸ್ತ್ರೀ ಆಗಿರ್ಬೋದು, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು. ತದನಂತರ ಏನು ಮಾಡ್ತೀರಾ, ಅವರು ಮಲಗುವಂಥ ತಲೆದಿಂಬಿನ ಕೆಳಗೆ ಕರೆಕ್ಟಾಗಿ ನೀವು ಒಂದು ಹನ್ನೊಂದು ದಿನ ಈ ತಂತ್ರ ಮಾಡಿ, ಒಂದು ಟೈಮ್ ಮಾಡಿ ಬಿಟ್ಬಿಡಿ. ಹನ್ನೊಂದು ದಿನ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲಗಿ ವೀಕ್ಷಕರೇ, ನೀವು ಗಂಡ ಆಗಿರ್ಬೋದು ಹೆಂಡತಿ ಆಗಿರ್ಬೋದು, ನಿಮಗೆ ಶಾಶ್ವತವಾಗಿ ವಶೀಕರಣ ಆಗ್ತಾರೆ. ಮತ್ತು ಉದ್ದೇಶ ಒಳ್ಳೆಯದಕ್ಕೋಸ್ಕರ ಮಾಡಿ, ಕೆಟ್ಟ ಉದ್ದೇಶಕ್ಕೋಸ್ಕರ ಮಾಡಬೇಡಿ. ಯಾವುದೇ ಸ್ವಾರ್ಥದ ಮನೋಭಾವನೆಯಿಂದ ಇಂಥ ತಂತ್ರಗಳನ್ನ ಮಾಡಬೇಡಿ. ಯಾಕಂದರೆ ಬಂಗಾಳಿ ವಿಶಿಷ್ಟವಾದ ವಶೀಕ ವಶೀಕರಣ ತಂತ್ರ ಇದು. ಮಂತ್ರದ ಸಹಾಯದಿಂದನೇ ಇದರಲ್ಲಿ ಪರಿಹಾರ ಸಿಕ್ಕಿರ್ತದೆ. ಇಂತಹ ತಂತ್ರಗಳ ಮುಖಾಂತರ ನೀವು ಇಷ್ಟಪಟ್ಟಂಥ ಸ್ತ್ರೀ ಪುರುಷ ಕೂಡ ವಶೀಕರಣ ನೀವು ಮಾಡ್ಕೋಬೋದು.